ವಿಶೇಷವಾಗಿತ್ತು. ಅಂದರೆ ವಿಶೇಷ ಅಂದರೆ ಅದು ಕಂಡ್ಲೂರಲ್ಲಿ ಒಂದು ಮರ ನೋಡಿದವರು ಆವಾಗ, ಸುಮಾರು ಒಂದು ಹದಿನಾಲ್ಕು ವರ್ಷದ ಹಿಂದೆ ಒಂದು ಕಂಡ್ಲೂರಲ್ಲಿ ಒಂದು ದೊಡ್ಡ ಮರ ನೋಡಿದ್ರು. ದೊಡ್ಡ ಮರ ಅಂದರೆ ಆ ಮರದ ಸುತ್ತಳತೆ ಇಪ್ಪತ್ತು ಕ ಫೀಟ್ ಇದೆ. ಅದು ಇವ್ರು ಕಟ್ ಮಾಡಿದ್ರು, ದೋಣಿ ಮಾಡ್ಬೋದು ಅದರಲ್ಲಿ. ಕಟ್ ಮಾಡಿದಾಗ ಕುಂದಾಪುರ ಕಡೆಯಲ್ಲಿ ಅದು ಎಲ್ಲೂ ಸಾಯಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ದೊಡ್ಡ ಕರಗಸವೇ ಇಲ್ಲ ಆ ಆಗಲಿಕ್ಕೆ. ಆದ್ದರಿಂದ ಇವ್ರ ಕಡೆ ಉಡುಪಿ ತಗೊಂಡೋಗಿ ಅದನ್ನು ಹಲಗೆ ಮಾಡಿ ತಂದು ಆ ದೋಣಿಯನ್ನು ತಯಾರು ಮಾಡಿದ್ರು. ಸುಮಾರು ಐವತ್ತು ಐವತ್ತೊಂದು ಅಡಿ ಉದ್ದ ಇದೆ, ಎಂಟು ಹತ್ತು ಅಡಿ ಅಗಲ ಇದೆ ಹೀಗೆ. ಅದರಲ್ಲಿ ಸಾಧಾರಣ ಒಂದೂವರೆ ಒಂದು ಮುಕ್ಕಾಲು ಲೋಡ್ ಚಿಪ್ಪಿ ಒಂದೇ ಸಾರಿ ಎಲ್ಲಿ ಚಿಪ್ಪಿ ತೆಗೆದು ಹಾಕ್ತಾರೆ ಅದನ್ನು ಅದರಲ್ಲಿ ತುಂಬಿ ಲಾರಿ ಇರುವ ಪ್ರದೇಶಕ್ಕೆ ಬರುದು. ಕಡೆ ಅಲ್ಲಿ ಲಾರಿಯಲ್ಲಿ ಲೋಡಾಗಿ ಹೋಗುದು. ಆ ಲಾರಿಯಲ್ಲಿ ಲೋಡಾಗಿ ಹೋಗು ಒಂದು ಸಾರಿ ಅದು ಆ ದೋಣಿಯಲ್ಲಿ ಚಿಪ್ಪಿ ಬಂದರೆ ಒಂದೂವರೆ ಲೋಡ್, ಒಂದು ಮುಕ್ಕಾಲು ಲೋಡ್ ಹಾಗೆ ಆಗ್ತದೆ. ಅಷ್ಟು ದೊಡ್ಡ ದೋಣಿ. ಮತ್ತು ಅದರಲ್ಲೂ ವಿಶೇಷ ಅಂದರೆ ಆ ದೋಣಿಯಲ್ಲಿ ಐವತ್ತಡಿ ಉದ್ದದ ದೋಣಿ, ಹತ್ತಡಿ ಅಗಲದ ದೋಣಿಯಲ್ಲಿ ಒಂದೇ ಮರ, ಬೇರೆ ಯಾವ ಮರ ತುಂಡು ಇಲ್ಲ, ಮಾವಿನ ಮರ ಒಂದೇ ಮರ ವಿಶೇಷ ಅದು. ಅದು ಒಂದು ಮರ ಸಿಕ್ತದ್ರಲ್ಲಿ ಒಂದು ದೋಣಿ ಮಾಡ್ರೆ ಆ ದೋಣಿ ಬಗ್ಗೆ ಅದು ಆವಾಗಲೇ ಒಂದು ಎರಡು ಮೂರು ಲಕ್ಷ ಖರ್ಚಾದ್ರೆ ಈಗ ಆ ದೋಣಿ ಮಾಡಲಿಕ್ಕೆ ಒಂದು ಎಂಟು ಲಕ್ಷ ಖರ್ಚಿದೆ ಅಂತ ಒಳ್ಳೆಯ ಒಂದು ವ್ಯವಸ್ಥೆ. ಅದನ್ನು ಮಾಡಿ ಅದು ಚಿಪ್ಪಿ ಹೊತ್ಕೊಂಡು ಬರ್ತಿತ್ತು, ಜನರಿಗೆಲ್ಲ ಅನುಕೂಲ ಆಗ್ತಿತ್ತು, ಕೆಲಸಗಾರರಿಗೆ. ಮತ್ತು ನಮ್ಮ ಕುಂದಾಪುರ ಕೊಂಕಣಕಾರ ಸಮಾಜದಲ್ಲಿ ಒಂದು ಸಣ್ಣ ವಿಚಾರ ಸೈಡಲ್ಲಿ ಹೇಳೋದಾದರೆ, ಮುಂಬೈಯಿಂದ ಸ್ಟಾರ್ಟ್ ಆದರೆ ಮುಂಬೈಯಿಂದ ಸ್ಟಾರ್ಟ್ ಆದರೆ ಮಂಗಳೂರವರೆಗೆ ಅಥವಾ ಗೋವಾದಿಂದ ಮಂಗಳೂರವರೆಗೆ ಕೊಂಕಣಕಾರಿ ಸಮಾಜದವರು ಸಮುದ್ರ ಬದಿಯಲ್ಲೋ ಹೊಳೆ ಬದಿಯಲ್ಲೋ ಜೀವನ ಅಷ್ಟೇ, ಕರಾವಳಿ ಜೀವನ. ಆದರೆ ಈ ಕಡೆ ಮಂಗಳೂರಿಂದ ಹೊರಟ್ರೆ ಕೋಡಿ ಹತ್ರ ಬಂದರೂ ಕೂಡ ಸಮುದ್ರ ಕಟ್ಟು, ಸಮುದ್ರ ಇಲ್ಲ, ಕೋಡಿ ಲಾಸ್ಟ್ ಸಮುದ್ರ. ಅದಾದ ನಂತರ ಪುನಃ ತ್ರಾಸಿನ ಶುರು. ಈ ಕುಂದಾಪುರದಲ್ಲಿ ಯಾರ ಕೊಂಕಣಕಾರ ಇದ್ರು ಅವ್ರಿಗೆ ಸಮುದ್ರ ಇಲ್ಲ, ಇದ್ದದ್ದೊಂದು ಹೊಳೆ, ಅದರಲ್ಲಿ ಈಗ ಸ್ವಲ್ಪ ಕಾಂಡ್ಲ ಗಿಂಡ್ಲ ಬಡ್ದು ಮತ್ತು ಹೊಳೆ ಸ್ವಲ್ಪ ಸಣ್ಣದಾಯ್ತು. ಆದರೂ ಅದರಲ್ಲಿ ದೇವರು ಒಂದು ಜೀವನಕ್ಕೆ ದಾರಿ ಕೊಟ್ರಂದ್ರೆ ಈ ಸಣ್ಣ ಹೊಳೆಯಲ್ಲೂ ಕಂಡಿಕೆ ಅನ್ನೋದು ಮೀನು ಸಿಗ್ತಿತ್ತು. ಕಂಡಿಕೆ ಅದು ಸ್ವಲ್ಪ ರೇಟ್ ಜಾಸ್ತಿ, ಈಗ ಸಮುದ್ರದಲ್ಲಿ ಅಷ್ಟು ಕಾಸ್ಟ್ಲಿ ಮೀನು ಬರೋದಿಲ್ಲ, ಸಣ್ಣ ಸ್ವಲ್ಪ ಇರ್ತದೆ. ಆದರೆ ಅದು ಮತ್ತೆ ಈ ಚಿಪ್ಪು ಜನರ ಜೀವನಕ್ಕೆ ದೇವರು ಕೊಟ್ಟರು. ಈ ಚಿಪ್ಪು ಅಂದರೆ ಇಲ್ಲಿ ಕುಂದಾಪುರದ ಹೊಳೆಯಲ್ಲಿ ಅದು ತೆಗೆದಷ್ಟು ಬರ್ತಾ ಇತ್ತು. ಆ ಕಾಲದಿಂದ ಸುಮಾರು ನಾನು ಸಣ್ಣ ಇರುವಾಗಿನಿಂದ ಚಿಪ್ಪು ತೆಗಿತಾ ಇದ್ರು, ಈಗಲೂ ಚಿಪ್ಪು ತೆಗಿತಾ ಇದ್ರು, ಕಳಿಸ್ತಾ ಇದ್ರು. ಚಿಪ್ಪು ಇದೆ ಹೊಳೆಯಲ್ಲಿ, ತೆಗಿತಾರೆ. ಒಂದು ಮಿಡ್ಲ್ ಟೈಮಲ್ಲಿ ಸಾಧಾರಣ ಎಂಬತ್ಮೂರರಿಂದ ಎಂಬತ್ತೈದು ಕಾಲದಲ್ಲಿ, ಈಗ ಕಾಲೇಜ್ ಮುಗಿಸಿ ಡಿಗ್ರಿ ಮುಗಿಸಿ ಹೊರಗೆ ಬಂದ್ರ ಕೂಡಲೇ ಒಂದು ಸಡನ್ಲಿ ಜಾಬ್ ಅಂತ ಆವಾಗ ಇಲ್ಲ, ಇಷ್ಟು ಜಾಬ್ ಕ್ರಿಯೇಟ್ ಇಲ್ಲ ಆವಾಗ. ಕೂಡಲೇ ಚಿಪ್ಪಿಗೆ ಹೋಗುದು, ಚಿಪ್ಪು ಕೆಲಸಕ್ಕೆ ಹೋಗುದು. ಅದು ಬೆಳಿಗ್ಗೆ ನಾಲ್ಕು ಗಂಟೆ ಮೂರು ಗಂಟೆ ನೀರು ನೋಡಿ ಎರಡು ಗಂಟೆ ಕೆಲಸಕ್ಕೆ ಹೋಗೋದು, ಹತ್ತು ಹನ್ನೊಂದು ಗಂಟೆ ಒಳಗೆ ಕೆಲಸ ಮುಗೀತದೆ. ಅದೇ ಜೀವನ ಆಯಿತು. ಎಜುಕೇಷನ್ ಮಾಡಿ ತುಂಬ ಜನ ಚಿಪ್ಪು ಮಾಡ್ಕೊಂಡು ಇವತ್ತು ಅದರಲ್ಲೇ ಇದ್ದವರು ಇದ್ದರು, ಬಿ ಕಾಮ್ ಬಿ ಎ ಎಲ್ಲ ಮಾಡಿ ಒಂದು ಕಾಲದಲ್ಲಿ. ಈಗೆಲ್ಲ ಬೇರೆ ಬೇರೆ ಎಜುಕೇಷನ್ ಡೆವಲಪ್ ಆಯಿತು, ಮತ್ತು ಅದಾಯಿತು ಬೇರೆ. ಇದೆಲ್ಲ ಇದಕ್ಕೆ ಸಂಬಂಧವಾದ ಒಂದು ಬ್ಯಾಂಕಿಂಗ್ ವಿಷಯ. ಅದರಲ್ಲಿ ಇವರು ಈ ದೋಣಿ ಇದು ಮಾಡುವಾಗ ಅವರಿಗೆ ಧರ್ಮಸ್ಥಳಕ್ಕೆ ಹೋದಾಗ ಒಂಚೂರು ಹೀಗೆ ಕೆಲವು ಧಾರ್ಮಿಕ ಭಾವನೆಗಳು ಬರ್ತದೆ ಮನಸ್ಸಲ್ಲಿ. ಆವಾಗ ಇವರಿಗೆ ನಾನು ಅದೊಂದು ದೋಣಿ ನಂದು ಒಂದೇ ಮರದಲ್ಲಿ ಮಾಡಿದೆ, ಅಷ್ಟು ದೊಡ್ಡದೊಂದು ಸಿಕ್ಕಿದೆ ಅನ್ನೋ ಒಂದು ಭಾವನೆ ಅವ್ರ ಮನಸ್ಸಿಗೆ ಬಂದ ನಾನು ಅದು ಯಾಕೆ ವಸ್ತು ಪ್ರದರ್ಶನದಲ್ಲಿ ಕೊಡಬಾರ್ದು ಅಂತೇಳಿ ಒಂದು ಮನಸ್ಸಲ್ಲಿ ಬಂತು ಅವರಿಗೆ. ಮನಸ್ಸಲ್ಲಿ ಬಂದು ಅದು ಕೇಳ್ಕೊಂಡು ಅದು ಮನಸ್ಸಲ್ಲಿ ಇಟ್ಕೊಂಡು ಹಾಗೆ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಲೆಟ್ರ್ ಕೊಟ್ಟು ಕೇಳ್ಕೊಂಡು ಅಲ್ಲಿ ಪರ್ಮಿಷನ್ ತಗೊಂಡು ಆ ದೋಣಿಯನ್ನು ಧರ್ಮಸ್ಥಳ ವಸ್ತು ಪ್ರದರ್ಶನ ಕೊಡಬೇಕು. ಮತ್ತು ಇಲ್ಲಿ ಕುಂದಾಪುರ ಚಿಪ್ಪು ಏನು ಜನ ತೆಗೆದಿದ್ರ ಚಿಪ್ಪು ಅದರದ್ದು ನೆನಪಿಗೆ ಇದಂತೇಳಿ ಹೇಳಿ ದೇವಸ್ಥಾನಕ್ಕೆ ಬಂದು ಮಹಾಕಾಳಿ ದೇವಸ್ಥಾನ ಮತ್ತು ವಿದ್ಯಾರಂಗ ಸಂಸ್ಥೆ ಮತ್ತು ಚಿಪ್ಪು ಕಾರ್ಮಿಕರ ಸಂಘ ಇದೆಲ್ಲರಿಗೂ ಹೇಳಿ, ಚಿಪ್ಪು ಕಾರ್ಮಿಕ ಅಧ್ಯಕ್ಷರು ಬಂದಿದ್ದಾರೆ, ಸೆಕ್ರೆಟರಿ ಅವರು ಸತೀಶ್ ಖಾರ್ವಿ ಅವರು. ಹಾಗೆ ಅದು ಅದನ್ನೆಲ್ಲ ಮುಖೇನ ಈ ಮಹಾಕಾಳಿ ದೇವಸ್ಥಾನ, ವಿದ್ಯಾರಂಗ, ಚಿಪ್ಪು ಕಾರ್ಮಿಕರ ಸಮಿತಿಯ ಮುಖೇನ ಎಲ್ಲರೂ ಒಂದು ಒಳ್ಳೆ ರೀತಿಯಿಂದ ಅವನ ಸಂತೋಷದಿಂದ ಅದನ್ನಲ್ಲಿ ಕೊಡುವ ಅಂತೇಳಿ ಒಂದು ಒಳ್ಳೆ ಭಾವನೆ ಇಟ್ಕೊಂಡಿದ್ದಾರೆ. ಅದಕ್ಕೆ ನಮ್ದೆಲ್ಲ ಸಹಕಾರ ಬಹಳ ಚಂದವಾಗಿ ಉಂಟು, ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಬಹುಶಃ ಆದಿತ್ಯವಾರ ದಿವಸ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಅಲ್ಲಿ ಗಂಗೊಳ್ಳಿ ಗಂಗಾವಳಿ ಗಂಗೊಳ್ಳಿ ಕಳಿಂಬಾಗ್ಲ ಅಂತಾರಲ್ಲ ಪಳ್ಳಿಯ ಹಿಂದೆ ಅಲ್ಲಿ ಕೆಳಗೆ ಆ ದೋಣಿ, ಅಂದ್ರೆ ಖಾರ್ವಿಕೇರಿ ದೇವಸ್ಥಾನದಿಂದ ಹೊರಡು ಅಂದ್ರೆ ದೇವಸ್ಥಾನದಲ್ಲಿ ತರ್ಲಿಕ್ಕೆ ಆಗ್ತಿಲ್ಲ, ದೊಡ್ಡದು ತಿರುಗುದಿಲ್ಲ ಗಾಡಿ, ಗಾಡಿ ಮೇಲೆ ಬರುದಿಲ್ಲ. ಅವರು ಅದಕ್ಕೆ ಲಗ್ತಾದ ವೆಹಿಕಲ್ ಮಾಡಿದ್ದಾರೆ. ಆ ನಂಬರನ್ನೆಲ್ಲ ಧರ್ಮಸ್ಥಳದಿಂದ ಲೆಟರ್ ಬಂದಿದೆ, ಆ ನಂಬರ್ ಹಾಕೊಂಡು ನೀವು ಇಲ್ಲಿಂದ ಕಳಿಸಿ ಅಂತ ಪೊಲೀಸರು ಅವ್ರ ಹತ್ರ ಪರ್ಮಿಷನ್ ಕೇಳ್ಕೊಂಡಿದ್ದೇವೆ. ನಮ್ದು ಮೆರವಣಿಗೆ ಇರ್ತದೆ ಇಲ್ಲಿಂದ ಚೆರಿ ಇದು ಫೆರಿಯಿಂದ ಫೆರಿ ರೋಡಿಂದ ಸೀದಾ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ಸೀದಾ ಈ ಕಡೆ ಬರೋದು. ಅಲ್ಲಿ ಫೆರಿ ಫೆರಿ ರೋಡ್ ಹತ್ರ ಚಾಲನೆಯಲ್ಲಿ ಒಂದು ಪೂಜೆ ಮಾಡ್ತೇವೆ, ಸಣ್ಣ ಸಣ್ಣ ರೀತಿಯಲ್ಲಿ ಒಂದು ಪೂಜೆ ಮಾಡಿ ಗಾಡಿಯಿಂದ ಹೊರಡುದು. ಶಾಸ್ತ್ರಿ ಸರ್ಕಲ್ವರೆಗೆ ನಾವು ನಡ್ಕೊಂಡು ಬರ್ತೇವೆ ಅದ್ರ ಜೊತೆಯಲ್ಲಿ. ಕಡೆ ಅಲ್ಲಿಂದ ಮೂವ್ ಆಗಿ ಧರ್ಮಸ್ಥಳಕ್ಕೆ ರೀಚ್ ಆಗ್ತದೆ. ಧರ್ಮಸ್ಥಳಕ್ಕೆ ರೀಚ್ ಆದ ನಂತರ ಹೆಗ್ಡೆ ಅವರು, ವೀರೇಂದ್ರ ಹೆಗ್ಡೆ ಅವರು ಅದರ ಒಂದು ಮುಂದಿನ ಅದು ಹೇಗೆ ಅದು ತಗೊಳ್ಳೋದೆಲ್ಲ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ನಾವೆಲ್ಲ ಹೋಗ್ತೇವೆ. ಮತ್ತು ಇದಕ್ಕೆ ಸಾರ್ವಜನಿಕರದ್ದು ಎಲ್ಲರದ್ದು ಸಹಕಾರ ಬೇಕು. ಮತ್ತು ಪ್ರೆಸ್ನವರು ತಾವೆಲ್ಲ ಬಂದಿದ್ದೀರಿ ಇದಕ್ಕೆ ಸಹಕಾರಕ್ಕೋಸ್ಕರ, ನಿಮ್ಮ ಸಹಕಾರ ಅತಿ ಮುಖ್ಯವಾಗಿ ಬೇಕು. ಮತ್ತು ಇದರಿಂದ ಎಲ್ಲ ನಮ್ಮದು ಊರಿಗೊಂದು ಹೆಸರು, ದೇವಸ್ಥಾನಕ್ಕೊಂದು ಹೆಸರು, ಚಿಪ್ಪು ಕಾರ್ಮಿಕರ ಹೆಸರೊಂದು ಉಳಿಬೇಕಂತೇಳಿ. ಮತ್ತು ಮುಂದೆ ಎಷ್ಟೋ ಕಾಲದ ನಂತರ ಚಿಪ್ಪು ಕೈದಾಗ್ತದೋ ಉಳಿತದೋ ಗೊತ್ತಿಲ್ಲ, ಚಿಪ್ಪು ಅಂತೂ ನಡೀತಾ ಇರ್ತದೆ, ಕಾರ್ಯಕ್ರಮ ಕೆಲಸವೂ ನಡೀತಾ ಇರ್ತದೆ. ಅದಕ್ಕೆ ಎಲ್ಲರ ಸಹಕಾರ ಮತ್ತು ಪ್ರತಿಯೊಬ್ಬರ ಸಹಕಾರ ಕೇಳ್ತಾ ಇದ್ದೆ. ಮತ್ತು ದೇವರ ಅನುಗ್ರಹ ಬೇಕಂತೇಳಿ ಹೇಳ್ತಾ ನಂದೊಂದು ಸಣ್ಣ ಇಂಟ್ರೊಡಕ್ಷನ್ ಮುಗಿಸ್ತಾ ಇದ್ದೆ.